ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಈ ಪುಷ್ಯ ನಕ್ಷತ್ರ ದಿನ ಆ, swarna bindu prashana ಹಾಕಿಸ್ತಾರಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ, ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವಿಡಿಯೋನ ನೋಡಿ. ಆ, ಮೊದಲನೇದಾಗಿ ಈ ಸ್ವರ್ಣ ಬಿಂದು ಪ್ರಾಶನನ ಹೇಗೆ ಮಾಡ್ತಾರೆ ಅಂತ ನೋಡೋದಾದ್ರೆ, ಮತ್ತೆ ಅದರಲ್ಲಿ ಏನೇನು ಇರುತ್ತೆ ಅಂತ ನೋಡೋದಾದ್ರೆ, ಸೊ ಇದರಲ್ಲಿ ಅಂದ್ರೆ ಸ್ವರ್ಣ ಭಸ್ಮ, ಅಂದ್ರೆ ಗೋಲ್ಡ್ ಭಸ್ಮನ ಒಂದು ಮೆಡಿಕೇಟೆಡ್ ಗೀ ಜೊತೆಗೆ ಮಿಕ್ಸ್ ಮಾಡಿ, ಮತ್ತೆ ಹನಿ ಜೊತೆಗೆ, ಮತ್ತೆ ಆ, ಬಜಿ, ಆ, ಅದೇ ಮನೇಲೆಲ್ಲ ಯೂಸ್ ಮಾಡ್ತೀವಲ್ಲ ಆ ಬಜಿನ ಯೂಸ್ ಮಾಡಿ ಒಂದು ಡ್ರಾಪ್ ತರ ಮಾಡಿ ಹಾಕಿರ್ತಾರೆ ಒಂದು ಬಾಟ್ಲಲ್ಲಿ. ಸೊ ಇದನ್ನ ಡ್ರಾಪ್ ಡ್ರಾಪ್ಸ್ ಹಾಕ್ಬೇಕಾಗತ್ತೆ ಮಕ್ಕಳಲ್ಲಿ. ಅಂದ್ರೆ ಏಜ್, ಮಗು ಏಜ್ ಎಷ್ಟಿರುತ್ತಲ್ಲ ಅಷ್ಟು ಏಜಿಗೆ ತಕ್ಕಂಗೆನೆ ಡಾಕ್ಟ್ರು ಒಂದು ಡ್ರಾಪ್ಸ್ನ ಹಾಕ್ತಾ ಹೋಗ್ತಾರೆ. ಸೊ ಇದು ಈಗ ಅಲ್ಲ, ಆ, ತುಂಬಾ ಹಿಂದಿನ ಕಾಲದಿಂದನೂ ಈ ತರ ಆ, ಮ್, ಸ್ವರ್ಣ ಭಸ್ಮ ಆಗಿರ್ಬೋದು, ಈ ತರ ಸ್ವರ್ಣ ಬಿಂದು ಪ್ರಾಶನನ ಹಾಕ್ತಾ ಬಂದಿದ್ದಾರೆ. ಸೊ ಈ ಸ್ವರ್ಣ ಅಂದ್ರೆ ಗೋಲ್ಡ್ ನಮ್ಮ ಬಾಡಿ ಇಮ್ಯುನಿಟಿನ ಹೆಚ್ಚಿಗೆ ಮಾಡ್ತಾ ಇರುತ್ತೆ, ಇಂಪ್ರೂವ್ ಮಾಡ್ತಾ ಇರುತ್ತೆ. ಸೊ ಈ ಸ್ವರ್ಣ ಬ- ಭಸ್ಮನ ಹಾಕ್ಸೋದ್ರಿಂದ ಅಥವಾ swarna bindu prashanaನ ಹಾಕ್ಸೋದ್ರಿಂದ ನಿಮ್ಮ ಮಗುವಿನ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದ್ರೆ ಈ ಸಣ್ಣ ಸಣ್ಣ ಇನ್ಫೆಕ್ಷನ್ಸು ಅಥವಾ ಈ ತರ ಜ್ವರ ಬರೋದು, ಶೀತ ಬರೋದು, ಕೆಮ್ಮು ಬರೋದು, ಈ ತರ ಇನ್ಫೆಕ್ಷನ್ಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೆ ಮಕ್ಕಳ ಹೈಟು, ವೆಯ್ಟು ಚೆನ್ನಾಗ್ ಆಗ್ತಾ ಬರುತ್ತೆ, ಗ್ರೋತ್ ಚೆನ್ನಾಗ್ ಆಗ್ತಾ ಬರುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗ್ ಆಗ್ತಾ ಹೋಗುತ್ತೆ, ಮತ್ತೆ ವೊಕ್ಯಾಬುಲರಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಂದ್ರೆ ಸ್ಪೀಚ್ ವೊಕ್ಯಾಬುಲರಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಮತ್ತೆ ಈ ಸ್ಪೀಚ್ ತುಂಬಾ ಕ್ಲಿಯರ್ ಆಗಿ ಬರ್ತಾ ಹೋಗುತ್ತೆ. ಮತ್ತೆ ಮೆಮೊರಿ ಪವರ್ ಕೂಡ ತುಂಬಾ ಚೆನ್ನಾಗ್ ಆಗುತ್ತೆ. ಮತ್ತೆ ಮೆಮೊರಿ ಒಂದೇ ಅಲ್ಲ, ನಾವ್ ಏನಾದ್ರೂ ಹೇಳ್ತೀವಲ್ಲ ಅದನ್ನ ಬೇಗ ಗ್ರಾಸ್ಪ್ ಮಾಡ್ಕೊಂತಾರೆ, ಮತ್ತೆ ಅದನ್ನ ಬೇಗ ತಿಳ್ಕೊಂತಾರೆ. ಸೊ ಅದನ್ನ ನೆನ್ಪಿಟ್ಕೊಳೋದಾಗ್ಲಿ ಇದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈ ತರ ಎಲ್ಲ ಆಕ್ಟಿವಿಟೀಸ್ ಅಂದ್ರೆ ಅಬ್ಸರ್ವ್ ಮಾಡೋದಾಗಿರ್ಲಿ, ಮತ್ತೆ ರಿಪ್ರೊಡ್ಯೂಸ್ ಮಾಡೋದಾದ್ರೂ ಆಗ್ಲಿ, ಆ, ಈ ತರ ಬ್ರೈನ್ ಕೆಪಾಸಿಟಿಗಳೆಲ್ಲ ಮಕ್ಕಳಲ್ಲಿ ತುಂಬಾ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಇದನ್ನ ಆ, ಹುಟ್ಟಿದ ಮಗುವಿಂದ ಹದಿನಾರು ವರ್ಷದ ಒಳಗಿರೋ ಮಕ್ಕಳಿಗೆ ಹಾಕ್ತಾರೆ. ಆ, ಈಗಾಗ್ಲೇ ಈ ತರ ಇದ್ರ ಬಗ್ಗೆ ಎಲ್ಲ ಎಲ್ಲರಿಗೂ ಆಲ್ಮೋಸ್ಟ್ ಐಡಿಯಾ ಬಂದಿದೆ. ಇದೊಂಥರ Ayurvedic way of immunising child ಅಂತ ಹೇಳ್ಬೋದು. ನಿಮ್ಮ ಮನೇಲಿ ಏನಾದ್ರೂ ಮಗು ಇದ್ರೆ ಅಥವಾ ಹದಿನಾರು ವರ್ಷದ ಮಗು ಇದ್ರೆ, ಸೊ ಇದನ್ನ ಎಲ್ಲ ಆಯುರ್ವೇದಿಕ್ ಕ್ಲಿನಿಕ್ ಅಲ್ಲೂ ಅಥವಾ ಹಾಸ್ಪಿಟಲ್ಸ್ ಅಲ್ಲಿ ಇದೆಲ್ಲ ಅವೈಲಬಲ್ ಇರುತ್ತೆ. ಸೊ ಇದರಿಂದ ಮಗು ಸ್ಟ್ರಾಂಗ್ ಆಗುತ್ತೆ ಮತ್ತೆ ಬುದ್ಧಿವಂತರ ಆಗ್ತಾರೆ ಅಂತ ಹೇಳ್ಬೋದು ನಾವು. ಸೊ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಗೆ ಆದ್ರೆ ಪೇ ಮಾಡ್ಬಿಟ್ಟು ಡಾಕ್ಟರ್ಸ್ ನಿಮ್ಮ ಮಗುವಿನ ಏಜಿಗೆ ತಕ್ಕಂಗೆನೆ ಡ್ರಾಪ್ಸ್ ಹಾಕ್ತಾ ಇರ್ತಾರೆ. ಸೊ ಅದನ್ನ ಪೇ ಮಾಡಿ ಹಾಕಿಸ್ಕೊಳ್ಳಿ. ಸೊ ಇದನ್ನ ಪುಷ್ಯ ನಕ್ಷತ್ರದ ದಿನದನ ಮಕ್ಕಳಿಗೆ ಕೊಡ್ತಾ ಇರ್ತಾರೆ. ಇದು ಸಾವಿರಾರು ವರ್ಷದ ಹಿಂದಿನ ರೆಸಿಪಿ ಕೂಡ ಆಗಿರುತ್ತೆ ಇದು. ಈ swarna bindu prashanaನ ಸೊನ್ನೆಯಿಂದ ಅಂದ್ರೆ ಹುಟ್ಟಿದ ಮಕ್ಕಳಿಂದ ಹದಿನಾರು ವರ್ಷದ ತನ ಮಗುವಿಗೂ ಕೂಡ ಹಾಕ್ಬೋದು. ಸೊ ಇದು ಆ ಏಜಿಗೆ ತಕ್ಕಂಗೆ ಡೋಸೇಜ್ ಇರುತ್ತೆ, ಅದು ಡಾಕ್ಟರ್ನ ಕೇಳ್ಕೊಂಡು ಡಾಕ್ಟರ್ ಹತ್ರ ಹಾಕಿಸ್ಕೋಬೇಕಾಗಿರುತ್ತೆ. ಇದು ಪುಷ್ಯ ನಕ್ಷತ್ರ ದಿನನೇ ಹಾಕಿಸ್ಕೋಬೇಕು ಅಂತಾನೂ ಇರುತ್ತೆ. ಆ, ಕೆಲವೊಬ್ರು ಹೇಳ್ತಾರೆ ಇದು ಪ್ರತಿ ತಿಂಗಳು ಅಥವಾ ಒಂದು ತಿಂಗಳು ಕಂಟಿನ್ಯೂ ಹಾಕಿದ್ರು ಓಕೆ ಅಂತ ಹೇಳ್ತಾರೆ, ಅಥವಾ ಪ್ರತಿ ಪುಷ್ಯ ನಕ್ಷತ್ರದ ದಿನನೇ ಹಾಕಿಸ್ಕೋಬೇಕು ಅಂತಾನೂ ಹೇಳ್ತಾರೆ. ಸೊ ಇದನ್ನೆಲ್ಲದಕ್ಕೂ ನಿಮ್ಮ ಡಾಕ್ಟರ್ ಸಜೆಷನ್ ಕೇಳ್ಬಿಟ್ಟು ಆ, ಹಾಕಿಸ್ಕೊಳ್ಳಿ. ಇದೆಲ್ಲ ಆಯುರ್ವೇದಿಕ್ ಹಾಸ್ಪಿಟಲ್ಸ್ ಅಲ್ಲಿ, ಕ್ಲಿನಿಕ್ಸ್ ಅಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇದು ನಿಮಗೆ ಉಪಯೋಗ ಆಗುತ್ತೆ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.